ಬೀದರ್ನಲ್ಲಿ ಸಿನಿಮೀಯ ರೀತಿಯಾದಂಥ ಶೂಟೌಟು, ಎ ಟಿ ಎಂ ಲೂಟಿ, ಇದು ನಿನ್ನೆ ಸುಮಾರು ಒಂದು ಮಧ್ಯಾಹ್ನದಷ್ಟೊತ್ತಿಗೆ ಘಟನೆ ನಡೆದಿತ್ತು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಡೆವಲಪ್ಮೆಂಟ್ ಏನಾಗಿದೆ ಅನ್ನೋದನ್ನು ನಾವು ನೋಡೋದಾದರೆ ನೋಡಿ, ಎ ಟಿ ಎಂಗೆ ಹಣ ತುಂಬಿರುವಂಥ ವಾಹನದ ಮೇಲೆ ಹಾಡ್ಹಗಲೇ ಹತ್ತಾರು ಜನರ ಸಮ್ಮುಖದಲ್ಲೇ bank ಎದುರು ದಾಳಿ ಮಾಡಿರುವಂಥ ಇಬ್ಬರು ದರೋಡೆಕೋರರು ಎ ಟಿ ಎಂ ಸಿಬ್ಬಂದಿ ಮೇಲೆ ಗುಂಡು ಹಾರಿಸಿ ತೊಂಬತ್ಮೂರು ಲಕ್ಷ ರೂಪಾಯಿ ಹಣದ ಸಮೇತ ಪರಾರಿಯಾಗಿದ್ದಂಥ ಘಟನೆ ನಡೆದಿತ್ತು. ಸೊ ಇದು ಇದೀಗ ಅವರನ್ನ ಹೈದರಾಬಾದ್ಗೆ ಪರಾರಿಯಾಗಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇತ್ತು. ಯಾಕಂದರೆ ಅವರ ಚಲನವಲನದ ಒಂದಷ್ಟು ವಿಡಿಯೋಸ್ಗಳು ಕೂಡ ಲಭ್ಯವಾಗಿತ್ತು. ಕರ್ನಾಟಕದ ಬೀದರ್ನಲ್ಲಿ ಎ ಟಿ ಎಂಗೆ ಹಣ ತುಂಬ್ತಾ ಇದ್ದಂಥ ಸಿಬ್ಬಂದಿಯನ್ನ ಹತ್ಯೆಗೈದು ಹೈದರಾಬಾದ್ಗೆ ಇವರು ಪರಾರಿಯಾಗಿದ್ರು ಇಬ್ಬರು ದರೋಡೆಕೋರರು. ಅಲ್ಲೂ ಕೂಡ ಖಾಸಗಿ ಬಸ್ಸೊಂದರ ಮ್ಯಾನೇಜರ್ ಮೇಲೆ ದಾಳಿ ನಡೆಸಿ ಪರಾರಿಯಾಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ದರೋಡೆಕೋರರ ಗುಂಪು ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಖಾಸಗಿ ಬುಕ್ನಲ್ಲಿ ಎರಡು ಸೀಟನ್ನ ಖಾಸಗಿ ಬಸ್ನಲ್ಲಿ ಎರಡು ಸೀಟನ್ನ ಬುಕ್ ಮಾಡಿದ್ವು. ಸಂಜೆ ಬೋರ್ಡಿಂಗ್ ಪಾಯಿಂಟ್ಗೆ ತೆರಳುವ ಮುನ್ನ ಅನುಮಾನದ ಮೇಲೆ ಬ್ಯಾಗ್ ಪರಿಶೀಲಿಸುವ ಮ್ಯಾನೇಜರ್ ಮುಂದಾಗ್ತಾನೆ. ಇದರಿಂದ ಆತಂಕಗೊಂಡ ದರೋಡೆಕೋರರು ಆತನ ಮೇಲೆ ಗುಂಡಿನ ದಾಳಿಯನ್ನು ನಡೆಸಿ ಪರಾರಿಯಾಗಿದ್ದಾರೆ. ಹೈದರಾಬಾದ್ನಲ್ಲೂ ಕೂಡ ಗುಂಡಿನ ದಾಳಿಯನ್ನು ನಡೆಸಿ ಪರಾರಿಯಾಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇಲ್ಲಿ ಎ ಟಿ ಎಂ ಇಂದ ಹಣ ಎಲ್ಲ ಕತ್ಕೊಂಡು ಹೋದ್ರಲ್ಲ, ಅವ್ರನ್ನ ಟ್ರ್ಯಾಕ್ ಮಾಡಲಾಗಿತ್ತು. ಸೊ ಇದಲ್ದೇನೆ ಹುಡುಕ್ತಾ ಇರ್ಬೇಕಾದ್ರೆ ಸಂದರ್ಭದಲ್ಲಿ ಇವ್ರು ಬಸ್ಸಲ್ಲಿ ಟಿಕೆಟ್ ಏನೋ ಬುಕ್ ಮಾಡ್ಕೊಂಡು ಹೋಗ್ತಾ ಇದ್ರು. ಅನುಮಾನ ಬಂದಿದೆ, ಈ ಥರದ್ದೆಲ್ಲ ಸುದ್ದಿಗಳೆಲ್ಲ ಕೇಳಿಸ್ಕೊಂಡು ಅನುಮಾನ ಬಂದಿದೆ. ಬ್ಯಾಗಲ್ಲಿ ಏನಿರ್ಬೋದು, ತೂಕದ ಬ್ಯಾಗ್ಗಳಿದಾವಲ್ಲ ಏನಿರ್ಬೋದು ಅಂತ ಚೆಕ್ ಮಾಡೋದಕ್ಕೆ ಅಂತ ಹೋಗಿದ್ದಕ್ಕೆ ಅವ್ರ ಮೇಲೂ ಕೂಡ ಗುಂಡು ಹಾರಿಸಿ ಅಲ್ಲಿಂದ ಎಸ್ಕೇಪ್ ಆಗಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಇದೀಗ ತನಿಖೆಯನ್ನು ಚುರುಕುಗೊಳಿಸಲಾಗಿದೆ. ಇನ್ನು ಈ ಪ್ರಕರಣದಲ್ಲಿ ಏನು ಶೂಟೌಟ್ ಮಾಡಲಾಗಿತ್ತು, ಸಹಜವಾಗಿ ಅಲ್ಲಿನ ಜನರಿಗೆ ಆತಂಕ ಕೂಡ ಮನೆ ಮಾಡಿದೆ.